ದಾಂಡೇಲಿ ನಗರದ ಭಾರತ ಮತ್ತು ಇಂಡೇನ್ ಗ್ಯಾಸ್ ಸಿಲಿಂಡರ್ ಏಜೆನ್ಸಿ ಮುಂದೆ ಗ್ರಾಹಕರು ಇ-ಕೆವೈಸಿಗಾಗಿ ಕಳೆದ ನಾಲ್ಕೈದು ದಿನ ಸಾಲು ಕಟ್ಟಿ ನಿಂತಿರುವುದು ಕಂಡುಬರುತ್ತಿದೆ.
ಗ್ರಾಹಕರು ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಪಡೆಯಬೇಕಿದ್ದರೆ ಡಿಸೆಂಬರ್ 31ರೊಳಗೆ ಇ-ಕೆವೈಸಿ ಮಾಡಿಸಬೇಕು. ಇಲ್ಲದಿದ್ದರೆ ಜನವರಿಯಿಂದ ಸೌಲಭ್ಯ ಸಿಗುವುದಿಲ್ಲ ಎಂಬ ಗಾಳಿ ಸುದ್ದಿ ಹಬ್ಬಿದ್ದು, ಮುಂದೆ ಜನರು ಇ-ಕೆವೈಸಿ ಮಾಡಿಸಲು ಮುಗಿಬಿದ್ದಿದ್ದಾರೆ. ತಾಲೂಕಿನಲ್ಲಿ ಒಟ್ಟು 13,000ಕ್ಕೂ ಫಲಾನುಭವಿಗಳಿಗೆ ಇ-ಕೆವೈಸಿ ಮಾಡುವುದು ಸವಾಲಿನ ಕೆಲಸವಾಗಿದೆ. ಸರ್ವರ್ ಸಮಸ್ಯೆ, ಸಿಬ್ಬಂದಿಗಳ ಅನಾರೋಗ್ಯದಿಂದಾಗಿ ದಿನವೊಂದಕ್ಕೆ 150 ಜನರಿಗೆ ಇ-ಕೆವೈಸಿ ಮಾಡುವುದು ಕಷ್ಟವಾಗಿದೆ. ಸರ್ವರ್ ಸರಿಯಾಗಿ ಇದ್ದರೆ 300 ಜನರನ್ನು ಕೆವೈಸಿ ಮಾಡಬಹುದು. ಗ್ಯಾಸ್ ಸಂಪರ್ಕ ಯಾರ ಹೆಸರಿನಲ್ಲಿ ಇದ್ದವರಷ್ಟೇ ಬರುವುದಿಲ್ಲ. ಆದರೆ ಕುಟುಂಬದ ಎರಡು ಮೂರು ಜನರು ಬಂದು ಬೆಳಿಗ್ಗೆ 7 ಗಂಟೆಗೆ ಸಾಲಿನಲ್ಲಿ ನಿಲ್ಲುತ್ತಾರೆ. ಎಲ್ಲರ ಇ-ಕೆವೈಸಿ ಮಾಡಿಸಲು 2ರಿಂದ 3 ತಿಂಗಳು ಬೇಕಾಗಬಹುದು. ಮತ್ತೆ ದಿನಾಂಕವನ್ನು ಮುಂದೂಡಬಹುದು ಎನ್ನುತ್ತಾರೆ ಭಾರತ ಗ್ಯಾಸ್ ಏಜೆನ್ಸಿ ಸಿಬ್ಬಂದಿ ಮಧುಮತಿ ಅಂಕೋಲೇಕರ್. ಡಿಸೆಂಬರ್ 31ರೊಳಗೆ ಬಯೋಮೆಟ್ರಿಕ್ ನೀಡುವಂತೆ ಯಾವ ಆದೇಶವೂ ಬಂದಿಲ್ಲ. ಆದರೆ ಒಂದಕ್ಕಿಂತ ಹೆಚ್ಚು ಅನಿಲ ಸಂಪರ್ಕ ಪಡೆದಿರುವುದು, ಗೃಹ ಬಳಕೆ ಸಿಲಿಂಡರ್ ಸಂಪರ್ಕ ದುರ್ಬಳಕೆಯಾಗುವುದನ್ನು ತಪ್ಪಿಸಲು ಗ್ರಾಹಕರ ಕೆವೈಸಿ ಅಪ್ಡೇಟ್ ಮಾಡುವಂತೆ ಗ್ಯಾಸ್ ಏಜೆನ್ಸಿಗಳಿಗೆ ತೈಲ ಕಂಪನಿಗಳು ಸೂಚನೆ ನೀಡಿವೆ. ಮೊಬೈಲ್ ಒಟಿಪಿ ಮೂಲಕ ಕೆವೈಸಿ ಪಡೆಯುವ ಬದಲು ನಿಜವಾದ ಗ್ರಾಹಕರು ಯಾರಿದ್ದಾರೆ ಎಂಬುದನ್ನು ನಿಖರವಾಗಿ ತಿಳಿಯಲು ಇದನ್ನು ಕಡ್ಡಾಯಗೊಳಿಸಿದೆ. ನಿಜವಾದ ಗ್ರಾಹಕರ ಬೆರಳು ಗುರುತು ಮತ್ತು ಮುಖ ಚಹರೆಯನ್ನು ಮಾತ್ರ ಪರಿಗಣಿಸಿ ಇ-ಕೆವೈಸಿ ಅಪ್ಡೇಟ್ ಮಾಡಬೇಕೆಂದು ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ತೈಲ ಕಂಪನಿಗಳಿಗೆ 2 ವಾರದ ಹಿಂದೆ ಆದೇಶ ಮಾಡಿದ್ದು, ಈ ವರ್ಷದಲ್ಲಿ ಪೂರ್ಣಗೊಳಿಸಬೇಕು. ಗ್ರಾಹಕ ಬಳಕೆಯ ಸಿಲಿಂಡರ್ಗಳನ್ನು ವಾಣಿಜ್ಯ ಬಳಕೆ ತಡೆಯಲು ಹಾಗೂ ನಿಜವಾದ ಗ್ರಾಹಕರನ್ನು ಗುರುತಿಸಲು ಸಬ್ಸಿಡಿ ಹಣ ವರ್ಗಾವಣೆಯ ಮಾಡಲು ಈ ಕ್ರಮಕ್ಕೆ ಸೂಚನೆ ನೀಡಿದೆ. 2 ದಿನ ಆಯಿತು ಕೆಲಸ ಬಿಟ್ಟು. ಸಬ್ಸಿಡಿ ಹಣ ಹಾಗೂ ಸಿಲಿಂಡರ್ ಬಂದ್ ಆಗುವ ಭಯದಿಂದ ಇ-ಕೆವೈಸಿಗಾಗಿ ಸಾಲಿನಲ್ಲಿ ನಿಂತಿದ್ದೇವೆ ಎನ್ನುತ್ತಾರೆ ಹೆಸರು ಹೇಳಲು ಇಚ್ಛಿಸದ ಗ್ರಾಹಕರು. Canara Plus News, Dandeli.